ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಎಲ್ಲರಿಗೂ ನಮಸ್ಕಾರ. ಕೃಷ್ಣನ ಕಥೆಗಳನ್ನು ಸಾಕಷ್ಟು ಸಲ ಓದಿದ್ದೀನಿ, ಅಂದರೂ ಸಮಾಧಾನ ಇಲ್ಲ. ಪದೇ ಪದೇ ನಮ್ಮ ಮುದ್ದು ಕೃಷ್ಣನ ಸ್ಟೋರಿನ ಓದ್ತಾ ಇರಬೇಕು ಅಂತ ಅನಿಸುತ್ತೆ. ಈಗ ಮತ್ತೊಮ್ಮೆ ನಾನು ಕೃಷ್ಣನ ಕಥೆಯನ್ನು ಓದಲು ಪ್ರಾರಂಭಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಕೃಷ್ಣ ದೇವೋತ್ತಮ ಪರಮಪುರುಷ. ಮೊದಲ ಮಾತು, ಪ್ರತಿಯೊಬ್ಬನೂ ಕೃಷ್ಣನಿಗೆ ಹುಡುಕುತ್ತಿದ್ದಾನೆ. ನಾವು ಹುಡುಕುತ್ತಿದ್ದೇವೆ ಎಂದು ಕೆಲವರಿಗೆ ತಿಳಿಯದು, ಆದರೂ ಹುಡುಕುತ್ತಿದ್ದಾರೆ. ಕೃಷ್ಣನು ದೇವರು, ಅಸ್ತಿತ್ವದಲ್ಲಿರುವ ಎಲ್ಲದರ ಮೂಲ, ಈಗ ಇರುವ, ಹಿಂದೆ ಇದ್ದ ಮತ್ತು ಮುಂದೆ ಇರುವ ಎಲ್ಲದರ ಕಾರಣ. ದೇವರಿಗೆ ಮಿತಿಯಿಲ್ಲವಾದುದರಿಂದ ಅವನಿಗೆ ಹಲವು ಹೆಸರುಗಳು. ಅಲ್ಲಾ, ಬುದ್ಧ, ಜಿಹೋ, ರಾಮ ಎಲ್ಲರೂ ಕೃಷ್ಣನೇ, ಎಲ್ಲರೂ ಒಂದೇ. ದೇವರು ಅಮೂರ್ತವಲ್ಲ. ಅವನ ವ್ಯಕ್ತಿತ್ವಕ್ಕೆ ನಿರಾಕಾರ ಮತ್ತು ಸಾಕಾರ ಎರಡು ಮುಖಗಳು ಉಂಟು. ಅವನ ವ್ಯಕ್ತಿತ್ವವು ಪರಮೋಚ್ಚವಾದದ್ದು, ಶಾಶ್ವತವಾದದ್ದು, ಆನಂದಮಯವಾದದ್ದು ಮತ್ತು ಜ್ಞಾನಪೂರ್ಣವಾದದ್ದು. ಒಂದು ನೀರು ಹನಿಗೂ ಒಂದು ಸಮುದ್ರದ ನೀರಿನ ಗುಣಮಟ್ಟಗಳು ಇರುವಂತೆ ನಮ್ಮ ಪ್ರಜ್ಞೆಗೂ ದೇವರ ಪ್ರಜ್ಞೆಗೂ ಗುಣಗಳೇ ಇವೆ. ಆದರೆ ಭೌತಿಕ ಶಕ್ತಿಯೊಂದಿಗೆ ಭೌತಿಕ ದೇಹ, ಇಂದ್ರಿಯಗಳ ಸುಖಗಳು, ಪ್ರಾಪಂಚಿಕ ಸತ್ತು, ಅಹಂಭಾವ ಮೊದಲಾದವುಗಳು ನಾವು ಗುರುತಿಸಿಕೊಳ್ಳುತ್ತಿರುವುದರಿಂದ ಮತ್ತು ಅದರಲ್ಲಿ ನಮ್ಮ ಮೋಹದಿಂದ ನಮ್ಮ ದಿವ್ಯ ಪ್ರಜ್ಞೆಯು ಮಲಿನವಾಗಿದೆ. ಕೊಳೆಯಾದ ಕನ್ನಡಿಯಂತೆ ಶುದ್ಧ ಪ್ರತಿಬಿಂಬವನ್ನು ತೋರಿಸಲು ಅಸಮರ್ಥವಾಗಿದೆ. ಹಲವು ಜನ್ಮಗಳಿಂದ ಅಶಾಶ್ವತವಾದುದರೊಂದಿಗೆ ನಾವು ಸಹವಾಸ ಬೆಳೆದಿದೆ. ಮೂಳೆಗಳು ಮತ್ತು ಮಾಂಸದ ಚೀಲವಾದ ಈ ದೇಹವೇ ನಮ್ಮ ನಿಜವಾದ ಆತ್ಮವೆಂದು ತಪ್ಪಾಗಿ ಭಾವಿಸಿದ್ದೇವೆ ಮತ್ತು ಮತ್ತು ಈ ಅಶಾಶ್ವತ ಸ್ಥಿತಿಯನ್ನೇ ಶಾಶ್ವತ ಎಂದು ನಂಬಿದ್ದೇವೆ. ಯುಗ ಯುಗಗಳಿಂದ ಅಲ್ಪಕಾಲದಲ್ಲದ ಶಾಶ್ವತವಾದ ದೇವರ ಪ್ರಜ್ಞೆಯ ಈ ಸ್ಥಿತಿಯನ್ನು ಎಲ್ಲರೂ ಜೀವಂತ ಆತ್ಮಗಳೆಂದು ಪುನಶ್ಚೇತನಗೊಳಿಸಲು ಸಾಧ್ಯವೆನ್ನುವುದಕ್ಕೆ ಮಹಾನ್ ಸಂತರೇ ಜೀವಂತ ಸಾಕ್ಷಿಗಳಾಗಿದ್ದಾರೆ. ಪ್ರತಿಯೊಂದು ಆತ್ಮದಲ್ಲಿಯೂ ಸುಪ್ತ ದೈವಿಕ ಅಂಶವಿದೆ. ಭಗವದ್ಗೀತೆಯಲ್ಲಿ ಕೃಷ್ಣನು ಹೀಗೆ ಹೇಳುತ್ತಾನೆ, ಆತ್ಮದಲ್ಲಿ ದೃಢವಾದದ್ದು ಎಲ್ಲ ಭೌತಿಕ ಕಲ್ಮಶ ಸೋಂಕಿನಿಂದ ಮುಕ್ತನಾಗಿ ಯೋಗಿಯ ಪರಮ ಪ್ರಭುವೊಂದಿಗೆ ಸಂಪರ್ಕ ಮಾಡಿ ಸಂತೋಷದ ಅತ್ಯುನ್ನತ ಹಂತವನ್ನು ಸಾಧಿಸುತ್ತಾನೆ. ದೇವರ ಪರಮಾತ್ಮನ ಸಾಕ್ಷಾತ್ಕಾರಕ್ಕೆ ಒಂದು ವೈಜ್ಞಾನಿಕ ವಿಧಾನವಾದ ಯೋಗ ನಮ್ಮ ಪ್ರಜ್ಞೆಯನ್ನು ಶುದ್ಧಗೊಳಿಸಿ ಇನ್ನಷ್ಟು ಮಲಿನವಾಗುವುದನ್ನು ತಡೆದು ಪರಿಪೂರ್ಣ ಜ್ಞಾನ ಮತ್ತು ಪರಿಪೂರ್ಣ ಆನಂದಗಳ ಪರಿಪೂರ್ಣ ಸ್ಥಿತಿಯನ್ನು ಪಡೆಯುವ ಪ್ರಕ್ರಿಯೆ. ದೇವರು ಇದ್ದಾನೆ, ನಾನು ಅವನನ್ನು ನೋಡಲು ಬಯಸುತ್ತೇನೆ. ಪ್ರಮಾಣವಿಲ್ಲದೆ ಯಾವುದನ್ನು ನಂಬುವುದರಲ್ಲಿ ಅರ್ಥವಿಲ್ಲ. ವಾಸ್ತವವಾಗಿ ಭಗವಂತನ ದರ್ಶನವನ್ನು ಪಡೆಯಲು ಕೃಷ್ಣ ಪ್ರಜ್ಞೆ ಮತ್ತು ಧ್ಯಾನಗಳು, ವಿಧಾನಗಳು ಮತ್ತು ವಾಸ್ತವವಾಗಿ ಕೃಷ್ಣನನ್ನು ನೋಡಬಹುದು, ಅವನ ಮಾತನ್ನು ಕೇಳಬಹುದು, ಅವನೊಡನೆ ಆಟವಾಡಬಹುದು. ಇದು ಹುಚ್ಚು ಮಾತು ಎನಿಸಬಹುದು, ಆದರೆ ಅವನು ವಾಸ್ತವವಾಗಿ ಇದ್ದಾನೆ, ನಿಮ್ಮೊಡನಿದ್ದಾನೆ. ರಾಜಯೋಗ, ಜ್ಞಾನಯೋಗ, ಹಠಯೋಗ, ಕ್ರಿಯಾಯೋಗ, ಕರ್ಮಯೋಗ, ಭಕ್ತಿಯೋಗ, ಹೀಗೆ ಯೋಗ ಮಾರ್ಗಗಳು ಹಲವಾರಿವೆ. ಇವುಗಳಲ್ಲಿ ಒಂದೊಂದು ಯೋಗ ಪದ್ಧತಿಯನ್ನು ಪಾರಂಗತರಾದವರಿಂದ ಆಯಾ ಪದ್ಧತಿಯ ಜಯಘೋಷ ನಡೆಸುತ್ತಿದೆ. ಸ್ವಾಮಿ ಭಕ್ತಿ ವೇದಾಂತ ಅವರು ಬಿರುದು ಹೇಳುವಂತೆ ಅವರು ಭಕ್ತಿ ಮಾರ್ಗವನ್ನು ಅನುಸರಿಸುವ ಒಬ್ಬ ಭಕ್ತಿಯೋಗಿ ಪ್ರತಿಯೊಂದು ಭಾವ ಮತ್ತು ಮಾತು ಮತ್ತು ಕೃತಿಯಲ್ಲಿ ದೇವರು ಸೇವೆಯನ್ನು ಮಾಡುತ್ತಾ, ಅವನ ಪವಿತ್ರ ಹೆಸರುಗಳನ್ನು ಸಂಕೀರ್ತನೆ ಮಾಡುತ್ತಾ ಭಕ್ತನು ದೇವರ ಪ್ರಜ್ಞೆಯನ್ನು ಶೀಘ್ರವಾಗಿ ಬೆಳೆಸಿಕೊಳ್ಳುತ್ತಾನೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಎಂಬ ಸಂಕೀರ್ತನೆ ಮಾಡುವುದರಿಂದ ಮನುಷ್ಯನು ನಿಶ್ಚಯವಾಗಿ ಕೃಷ್ಣ ಪ್ರಜ್ಞೆಯನ್ನು ತಲುಪುತ್ತಾನೆ. ಕೃಷ್ಣ ಎನ್ನುವ ಈ ಪುಸ್ತಕ ಪ್ರಯೋಜನವನ್ನು ಪಡೆದುಕೊಂಡು ಅದು ನೀಡುವ ತಿಳುವಳಿಕೆಯನ್ನು ಪಡೆದುಕೊಳ್ಳಬೇಕೆಂದು ನಾನು ಪ್ರಾರ್ಥಿಸುತ್ತೇನೆ. ಆತ್ಮಕ್ಕೆ ಮುಕ್ತಿಯನ್ನು ತಂದುಕೊಡುವ ಯೋಗ ಸಂಪರ್ಕ ಪ್ರಕ್ರಿಯೆ ಮೂಲಕ ನಿಮ್ಮ ದೇವರನ್ನು ಕಾಣಲು ಈಗಲೇ ನೀವು ಸಮಯವನ್ನು ಗೊತ್ತು ಮಾಡಿಕೊಳ್ಳಬೇಕು. ಶಾಂತಿಗೆ ಒಂದು ಅವಕಾಶವನ್ನು ಕೊಡಬೇಕು ಎಂದು ಪ್ರಾರ್ಥಿಸುತ್ತೇನೆ. ನಿಮಗೆ ಬೇಕಾದದ್ದು ಪ್ರೇಮ, ಕೃಷ್ಣ ಮಾತ್ರ. ಹರಿ ಬೋಲ್. ಈಗ ನಾನು ಮುನ್ನುಡಿಯನ್ನು ನಿಮ್ಮ ಮುಂದೆ ಓದಿದ್ದೇನೆ. ಮುಂದೆ ಕೃಷ್ಣನ ಕಥೆಯನ್ನು ನಾವು ಕೇಳ್ತಾ ಹೋಗೋಣ.
ಒಂದನೇ ಅಧ್ಯಾಯ ಕೃಷ್ಣನ ಅವತಾರ. ನಾಳೆಯಿಂದ ನಾವು ಈ ಕಥೆಯನ್ನು ಕೇಳ್ತಾ ಹೋಗೋಣ. ಇವತ್ತಿಗೆ ಇಷ್ಟು ಸಾಕು ಅಂತ ನಿಲ್ಲಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.